ನಮಸ್ತೆ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವಿನುತಾ ಪರಮೇಶ್. ವೀಕ್ಷಕರೇ, ಸಾಮಾನ್ಯವಾಗಿ ಒಂದು ಕತೆ ಹೇಗೆ ಶುರುವಾಗುತ್ತೆ ಹೇಳಿ? ಒಂದು ಊರಲ್ಲಿ ಒಂದು ರಾಜ ಅಂತ. ಆದರೆ ಈ ಕತೆ ಶುರುವಾಗೋದೇ ರಾಕ್ಷಸರಿಂದ. ಹಾಗಾದ್ರೆ ಯಾರೀ ರಾಕ್ಷಸರು, ಏನ್ ಮಾಡ್ತಾರೆ ಅನ್ನೋದನ್ನ ಅವರನ್ನ ಕೇಳ್ತಾ ಹೋಗ್ತೇನೆ. ಇವತ್ತು ನನ್ನ ಜೊತೆ ಆಲ್ಫಾ ಸಿನಿಮಾ ತಂಡ ಇದೆ, ಅವರನ್ನ ಮಾತಾಡಿಸ್ತಾ ಹೋಗ್ತೇನೆ. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ತೀನಿ. ಈ ಸಿನಿಮಾದ ನಾಯಕ ಹೇಮಂತ್ ಕುಮಾರ್ ಇದ್ದಾರೆ. ಹೇಮಂತ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
Yes madam, thank you.
ಇನ್ನು ಈ ಸಿನಿಮಾದ ನಾಯಕಿ ಗೋಪಿಕಾ ಶ್ರೀನಿವಾಸ್ ಅವರಿದ್ದಾರೆ. ಗೋಪಿಕಾ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜೊತೆಗೆ ಇವರನ್ನ ವಿಲನ್ ಅಂತ ಹೇಳಕ್ ನನಗಂತೂ ಇಷ್ಟ ಇಲ್ಲ, ಆದರೂ ಈ ಸಿನಿಮಾದ ವಿಲನ್ ಕಾರ್ತಿಕ್ ಮಹೇಶ್ ಅವರಿದ್ದಾರೆ. ಕಾರ್ತಿಕ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you ma'am.
ಯಾಕೆ ಆಲ್ಫಾ? ನೀವು ಪ್ರಾಣಿಶಾಸ್ತ್ರ ಅಂತ ಎಲ್ಲ ಹೇಳ್ತಾ ಇದ್ದೀರಾ, ಏನಿದು ಪ್ರಾಣಿಶಾಸ್ತ್ರ? ಆಲ್ಫಾ ಅಂದ್ರೆ ಏನು ಅನ್ನೋದನ್ನ ಹೇಳೋದಾದ್ರೆ?
ಮೇಡಮ್, ಆ್ಯಕ್ಚುಲಾಗಿ ಆಲ್ಫಾ ಅಂದರೆ ಅನಿಮಲ್ ಕಿಂಗ್ಡಮಲ್ಲಿ ಈಗ ಮೋಸ್ಟ್ ಡಾಮಿನೆಂಟ್ ಅನಿಮಲ್ಸ್ಗೆ ಆಲ್ಫಾ ಅಂತಾರೆ.
ಹ್ಮ್
ಅಂದರೆ ಇನ್ನೊಂದು ಅರ್ಥ ಏನಂದರೆ, ಈಗ ಆಲ್ರೆಡಿ ಡಾಮಿನೆಂಟ್ದೇ ಒಂದು ಗ್ರೂಪ್ ಇರುತ್ತೆ ಅಂದ್ಕೊಳ್ಳಿ.
ಹ್ಮ್
ಈಗ ಲಯನ್ಸ್ದೋ ಇಲ್ಲ ಟೈಗರ್ಸ್ದೋ ಆಲ್ರೆಡಿ ಅದು ಎಲ್ಲದೂ ಡಾಮಿನೆಂಟೇ. ಬಟ್ ಅದರಲ್ಲಿ ಒಂದು ಒಂದು ಅನಿಮಲ್ ಅದಕ್ಕೂ ಒಂದು ಗ್ರೂಪಲ್ಲಿ ಒಂದು ರಾಜ ಥರ, ಒಂದು ಹೆಡ್ ಥರ ಇರುತ್ತಲ್ವ.
ಹ್ಮ್ ಹ್ಮ್
ಸೊ ಅದಕ್ಕೆ ಆಲ್ಫಾ ಅಂತ ಅನಿಮಲ್ ಇದರಲ್ಲಿ. ಸೊ ಹಂಗೆ ಹ್ಯೂಮನ್ಸ್ ಇದರಲ್ಲಿ ಬಂದ್ರೂ ಮನುಷ್ಯರಲ್ಲಿ ಡಾಮಿನೆಂಟ್ ಪೀಪಲ್ ಇರ್ತಾರಲ್ಲ, ಅವ್ರನ್ನ ಆಲ್ಫಾ ಅಂತಾರೆ. ಬಟ್ ಓನ್ಲಿ ಫಿಸಿಕಲ್ ಇದರಲ್ಲ, ಇಂಟೆಲೆಕ್ಚುಲಿ, ಫಿಸಿಕಲಿ ಮತ್ತು ಎಮೋಷ್ನಲಿ ಎಲ್ಲದರಲ್ಲೂ ಎಲ್ಲದರಲ್ಲೂ ಡಾಮಿನೇಟಿಂಗ್ ಒಂದು ಸ್ಟ್ರಾಂಗ್ ಕೆಪಾಸಿಟಿ ಅನ್ನೋ ಥರ.
ಹ್ಮ್
ನಮ್ಮ ಸಿನಿಮಾ ಇದಕ್ಕೆ ಬರೋದಾದರೆ, ಈ ಸಿನಿಮಾನಲ್ಲಿ ಜಾಸ್ತಿ ಜನ ಡಾಮ್ ನೀವು ನೋಡಿದ್ರೆ, ಟ್ರೈಲರ್ನ ನೋಡಿದ್ರೆ ತುಂಬ ಡಾಮಿನೆಂಟ್ ಪೀಪಲ್ ಇರ್ತಾರೆ.
ಹೌದು ಹೌದು ಹೌದು
ಅದರಲ್ಲಿ ಯಾವ ಥರ ಹ್ಯಾಂಡಲ್ ಮಾಡ್ತಾರೆ, ಯಾರು ಗೆಲ್ತಾರೆ, ಅವರು ಆಲ್ಫಾ ಅನ್ನೋ ಒಂದಿದು.
ಹ್ಮ್ ಇವನ್ ಟೈಟಲಲ್ಲೂ ಕೂಡ ಪ್ರತೀಕಾರ ಅನ್ನೋ ಪದ ಇದೆ. ಸೊ ಹಾಗಾಗಿ ನೀವು ಈ ಸಿನಿಮಾದಲ್ಲಿ ಪ್ರತೀಕಾರ ತಗೊಳ್ಳೋದಕ್ಕೆ ಹೋಗ್ತೀರಾ?
ಹೌದು madam, alpha hashtag men love vengeance ಅಂತ ಇದೆ.
ಹ್ಮ್
ಸೊ ರಿಯಲ್ ಲೈಫಲ್ಲೂ ಮೆನ್ ಲವ್ ವೈಲೆನ್ಸ್, ವೆಂಜನ್ಸ್ ಅದೆಲ್ಲ ಇದೆ, ಒಳಗಡೆ ಇರುತ್ತೆ ಮೆನ್ಗೆ, ಅದಕ್ಕೆ ಹೇಳಿದ್ವಿ.
ಇನ್ನು ಗೋಪಿಕಾ ಅವರೇ, ನಿಮಗೆ ಇದು ಮೊದಲನೇ ಸಿನಿಮಾ ಕನ್ನಡ. ಆ್ಯಕ್ಚುಲಿ ಗೋಪಿಕಾ ಅವರು ಕೇರಳದವರು, ಆದರೂ ಎಷ್ಟು ಚೆನ್ನಾಗಿ ಕನ್ನಡ ಮಾತಾಡಿದ್ರು ಅಂದರೆ ನನಗೆ ಖುಷಿ ಆಯಿತು. ಇದು ನಿಮ್ಮ ಮೊದಲನೇ ಸಿನಿಮಾ, ಹೇಗಿದೆ ಎಕ್ಸ್ಪೀರಿಯನ್ಸ್ ಆ್ಯಂಡ್ ರೆಸ್ಪಾನ್ಸ್ ಹೇಗಿದೆ ನಿಮಗೆ?
ತುಂಬ ಚೆನ್ನಾಗಿತ್ತು. First of all, thank you ನನ್ನ ಕನ್ನಡ ಕಾಂಪ್ಲಿಮೆಂಟ್ ಮಾಡೋಕ್ಕೆ. ತುಂಬ ಚೆನ್ನಾಗಿತ್ತು experience. Like you said, it's my first movie and ಇವಾಗ ತೆಲುಗುನು it's releasing, so I'm very very happy. And ಇಷ್ಟೊಂದು ಗ್ರೇಟ್ ಟೀಮ್ ಜೊತೆ ವರ್ಕ್ ಮಾಡೋಕ್ಕೆ ನನಗೆ ಒಂದು ಅವಕಾಶ ಸಿಕ್ಕಿದೆ with such a good director, the technicians, the cast as well as senior artist. So I am very happy.
ಇನ್ನು ನಾನು ಆಗಲೇ ಹೇಳ್ತಾ ಇದ್ದೆ ಇವ್ರನ್ನ ವಿಲನ್ ಅನ್ನೋಕ್ಕೆ ನನಗೆ ಇಷ್ಟ ಇಲ್ಲ ಅಂತ. ಕಾರ್ತಿಕ್ ಅವರೇ ಹೀರೋ ಆಗ್ತೀರಾ ಅಂತ ನನ್ನ ಅಂದರೆ ನನಗೆ ಈ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ರು ಹೀರೋಗೂ ಏನು ಕಮ್ಮಿ ಇಲ್ಲಪ್ಪ, ಇಬ್ಬರೂ ಒಂದೇ ಬಾಡಿ ಬಿಲ್ಡ್, ಜಿಮ್ ಎಲ್ಲ ಮಾಡಿ ಸಖತ್ತಾಗಿದೆ ಪರ್ಸ್ನಾಲಿಟಿ ಮತ್ತು ನಿಮ್ಮ ಕ್ಯಾರೆಕ್ಟರ್ ಕ್ಯಾರಿ ಮಾಡಿರೋದೆಲ್ಲ ತುಂಬ ಚೆನ್ನಾಗಿದೆ. ಯಾಕೆ ವಿಲನ್ ಕಾರ್ತಿಕ್ ಅವರೇ?
ಸಿ, ವಿಲನ್ ಅನ್ನೋದಕ್ಕಿಂತ ಹೆಚ್ಚಾಗಿ ಪಾತ್ರ ಸಿನಿಮಾಗೆ ಎಷ್ಟು ಪ್ರಾಮುಖ್ಯತೆ ಕೊಡುತ್ತೆ ಅನ್ನೋದು ನನಗೆ ಮ್ಯಾಟ್ರ್ ಆಗುತ್ತೆ. ಸಿ, ಆಲ್ರೆಡಿ ನಾನು ಹೀರೋ ಆಗಿ ಸಿನಿಮಾಗಳು ಮಾಡ್ತಾಯಿದ್ದೀನಿ, ಬಟ್ ಇದು ತುಂಬ ಸ್ಪೆಷಲ್ ಅಂತ ಅನ್ನಿಸ್ತು. ತುಂಬ ಕಾಡಿದ ಪಾತ್ರ. ಹಾಗಾಗಿ villain, friend, whatever it is, you can call it whatever, ತುಂಬ ಮನಸ್ಸಿಂದ ಇಷ್ಟಪಟ್ಟು ಅದ್ರ ಮೇಲೆ ವರ್ಕ್ ಮಾಡಿ ರೆಡಿ ಮಾಡಿದ್ದಂಥ ಕ್ಯಾರೆಕ್ಟ್ರು. ಹೋಗಿ ನಿಂತ್ಕೊಂಡಾಗ ನನಗೆ ಖುಷಿ ಆಗ್ತಾಯಿತ್ತು.
ಈ ಸ್ಟೋರಿ ನೋಡ್ತಾ ಇದ್ರೆ ಒಂದು ಮಿಡಲ್ ಕ್ಲಾಸ್ ಹುಡುಗನ ಜೀವನಕ್ಕೆ ಅವನು ಸುತ್ತ ಇರುವಂತಹ ಕತೆ ಅಂತ ಅನ್ಸುತ್ತೆ. ಸೊ ಈ ಪಾತ್ರ ಹೇಗಿದೆ ಹೇಮಂತ್ ಅವರೇ?
ಮೇಡಮ್, ಅರ್ಜುನ್ ಅಂತ ಈ ಪಾತ್ರದ ಹೆಸರು.
ಹ್ಮ್
ಸೊ ಪಕ್ಕ ಒಂದು middle class family, middle class ಹುಡುಗರು ಈಗಿನ ಲೈಫಲ್ಲಿ ಹೆಂಗಿರ್ತಾರೋ ಸೇಮ್ ಅದೇ ಥರ ಅವನು ಇರ್ತಾನೆ.
ಹ್ಮ್
ಮಿಡಲ್ ಕ್ಲಾಸ್ ಹುಡುಗರು ಎಲ್ಲರಿಗೂ ಹೆಂಗಿರುತ್ತೆ, ಏನೋ ದೊಡ್ಡದಾಗಿ ನಾವೇನೋ ದೊಡ್ಡದಾಗಿ ಆಗಬೇಕು, ಸ್ವಂತವಾಗಿ ಏನೋ ಮಾಡಬೇಕು ಅಂತ ಆಸೆ ಹೆಂಗಿರುತ್ತೆ. ಮಿಡಲ್ ಕ್ಲಾಸ್ ತಂದೆ ತಾಯಿಗೆ ಚೆನ್ನಾಗಿ ಆಗಬೇಕು, ಸಕ್ಸಸ್ಫುಲ್ ಆಗಬೇಕು, ಬಟ್ ನಾವು ಅಂದ್ಕೊಂಡಂಗೆ ಓದಿ ಇದೇ ಆಗಬೇಕು ಅಂತ ಅವ್ರಿಗೇನೋ ಒಂದು ಡಿಫ್ರೆಂಟ್ ಇರುತ್ತೆ. ಎಂಡ್ ಪಾಯಿಂಟ್ ಒಂದೇ, ಸಕ್ಸಸ್ಫುಲ್ ಆಗಬೇಕು ಅಂತ.
ಹೌದು.
ಬಟ್ ಮಕ್ಳಿಗೆ ನನ್ನ ಪ್ಯಾಷನ್ನ ಫಾಲೋ ಮಾಡಿ ಏನೋ ಮಾಡಬೇಕು ಅಂತಿರುತ್ತೆ. ತಂದೆ ತಾಯಿಗೆ ಅದು ಅಷ್ಟು ರಿಸ್ಕ್ ತೊಗೊಳೋದು ಬೇಡ, ಅಕಸ್ಮಾತ್ ಎಲ್ಲ ನಾವು ಕನ್ಸರ್ನಿಂದ ಔಟ್ ಆಫ್ ಕನ್ಸರ್ನು ಇದೇ ರೂಟಲ್ಲಿ ಹೋಗಲಿ, ಈ ಎಜುಕೇಷನ್ ಮಾಡಲಿ, ಇಂಜಿನಿಯರಿಂಗ್ ಮಾಡಲಿ, ಇಲ್ಲ ಡಾಕ್ಟ್ರು ಮಾಡಲಿ, ಹಿಂಗೇನೋ ಇರುತ್ತಲ್ವ. ಸೊ ಆ ಥರದ್ದು ಅದೇ ಥರ ಟಿಪಿಕಲ್ಲು. ಮತ್ತು ಎಮೋಷ್ನಲ್ ಆಗು ಅಷ್ಟೇ, ಎಲ್ಲ ಥರ ಈ ಮಿಡಲ್ ಕ್ಲಾಸ್ ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕನೆಕ್ಟ್ ಆಗುತ್ತೆ ಮೇಡಮ್ ಆ ಕ್ಯಾರೆಕ್ಟ್ರು, ಆ ಪಾತ್ರ.
ನೀವು ಪ್ಯಾಷನ್ ಬಗ್ಗೆ ಮಾತಾಡ್ತಾ ಇದ್ರಿ, ನಿಮ್ಮದು ಇದು ಮೊದಲನೇ ಸಿನಿಮಾ. ಸೊ ನೀವು ಇದಕ್ಕೂ ಮುಂಚೆ ಬಿಸ್ನೆಸ್ ಮ್ಯಾನ್ ಆಗಿದ್ರಿ ಅಂತ ಕೇಳ್ಪಟ್ಟೆ. ಸೊ ಯಾಕಾಗಿ ಸಿನಿಮಾ?
ಅಲ್ಲ, ಬಿಸ್ನೆಸ್ ಮ್ಯಾನ್ ಆಗಿ ಅಂತೇನಿಲ್ಲ ಮೇಡಮ್, ಏನಾದ್ರು ಲೈಫಲ್ಲಿ ಏನೋ ಮಾಡ್ತಿರೋಗಲ್ಲ, ಎಜುಕೇಷನ್ ಆದಮೇಲೆ ಬಿಸ್ನೆಸ್ ನೋಡ್ಕೊಂಡು ಆ ಥರದ್ದು ಏನೋ ಮಾಡ್ತಾಯಿದ್ದೆ.
ಹ್ಮ್
ಬಟ್ ಅಂದರೆ ಅಲ್ಲಿ ಬರೋವರೆಗೂ ಟೈಮ್ ಸುಮ್ಮನೆ ಖಾಲಿ ಇರೋ ಬದಲು ಅಂತ ಸಿನಿಮಾಗೆ ಬರಬೇಕು ಅಂತ ಒಂದೇ ಪ್ಲ್ಯಾನು, ಒಂದೇ ಆಪ್ಷನ್ನು ಸಿನಿಮಾ.
ಹ್ಮ್
ಫಸ್ಟ್ ನಾನು ಚಿಕ್ಕ ವಯಸ್ಸಿಂದನೂ ಸಿನಿಮಾ ಅಂದರೆ ತುಂಬ ಇಷ್ಟ, ಆ ಕಡೆ ಜಾಸ್ತಿ ಬಂದಿತ್ತು.
ಹ್ಮ್
ದೊಡ್ಡದಾಗಿ ಏನಾದರೂ ಮಾಡಬೇಕು ಅಂದಾಗ ಯಾರಿಗಾದರೂ ಆಗಲಿ ಹಾರ್ಡ್ ವರ್ಕು ಫಸ್ಟು ಬರುತ್ತೆ. ಸೊ ಎಷ್ಟೇ ಹಾರ್ಡ್ ವರ್ಕ್ ಮಾಡಿದ್ರು ನನಗೆ ಜೀವನದಲ್ಲಿ ಬೇಜಾರಾಗಬಾರ್ದು, ಅದು ಮಾಡಿದ್ರೆ ಇನ್ನೂ ಖುಷಿ ಆಗಬೇಕು ಅನ್ನೋದೇನಂದರೆ ಪ್ಯಾಷನ್ನ ಫಾಲೋ ಮಾಡಿದಾಗ ಅದಾಗುತ್ತೆ ಎಲ್ಲರಿಗೂ ಅಷ್ಟೇ. ಸೊ ನನಗೂ ಅದೇ ಪ್ಯಾಷನ್ನು, ನನಗೆ ಪ್ಯಾಷನ್ನು ಸಿನಿಮಾ, ಆ್ಯಕ್ಟಿಂಗು.
ನೀವು ಪ್ರಮೋಷನ್ ಟೈಮಲ್ಲೇ ಒಂದು ಹುಡುಗ ನಿಮ್ಮನ್ನು ಕೇಳ್ತಾನೆ, ಏನು ಮೆಸೇಜ್ ಕೊಡ್ತಾ ಇದ್ದೀರಾ ಅಂತ. ಆಗ ನೀವು ಹೇಳಿದ ಮಾತು ಆ್ಯಕ್ಚುಲಿ ತುಂಬಾ ಚೆನ್ನಾಗಿತ್ತು.
ಹೌದು ಮೇಡಮ್, ಫಸ್ಟು ನಾವು ಚೇಂಜ್ ಆಗಿ ಅದೇ ಅನ್ಸುತ್ತಲ್ವಾ, ಫಸ್ಟು
ಹೌದು, ಅದೇ
School, I think it is in the school,
ನಾವು ಚೇಂಜ್ ಆಗಿ
ಹೌದು ಹೌದು.
yeah.
First ನಾವು ಚೇಂಜ್ ಆಗಬೇಕು, ಸಮಾಜನ ಚೇಂಜ್ ಮಾಡಬೇಕು ಅಂದರೆ ಫಸ್ಟ್ ನಾವು ಚೇಂಜ್ ಆಗಬೇಕು. ಎಕ್ಸ್ಪೆಕ್ಟ್ ಮಾಡೋದಂದರೆ ನಾವು ಚೇಂಜ್ ಆಗಿ ಆಮೇಲೆ ಬೇರೆಯವ್ರನ್ನ ಚೇಂಜ್ಗೆ ಎಕ್ಸ್ಪೆಕ್ಟ್ ಮಾಡಬೇಕು.
ಕಾರ್ತಿಕ್ ಅವರ ಸಿನಿಮಾನ ಸಿನಿಮಾ ಥರ ನೋಡಿದೆ. ಎಷ್ಟೋ ಜನ ಕೇಳ್ತಾರೆ, ಯಾವುದಾದ್ರೂ ಒಂದು ಸಿನಿಮಾ ರಿಲೀಸ್ ಆಗ್ತಾ ಇದೆ ಅಂದರೆ, ಹಾಂ ಈ ಸಿನಿಮಾದಲ್ಲಿ ಏನು ಮೆಸೇಜ್ ಕೊಡ್ತಾ ಇದ್ದೀರಾ, ಏನು ಸಮಾಜಕ್ಕೆ ಏನು ಸಂದೇಶ ಕೊಡ್ತಾ ಇದ್ದೀರಾ ಅನ್ನೋದೆಲ್ಲ ಬರುತ್ತೆ. ಈ ಒಪಿನಿಯನ್ ಬಗ್ಗೆ ನೀವೇನು ಹೇಳ್ತೀರಾ?
It depends, it's again debatable. ನಿಮ್ಗೆ ಎಲ್ಲ ಸಿನಿಮಾದಲ್ಲೂ ಮೆಸೇಜ್ ಕೊಡಬೇಕು ಅಂತಲೂ ಏನಿಲ್ಲ. ಕೆ ಕೆಲವೊಂದು ಕಡೆ ಎಂಟರ್ಟೈನ್ಮೆಂಟ್ ಅಂತಲೂ ಇರುತ್ತೆ.
Prashanth sir, Prashanth Neel sir ಒಂದು ಮಾತು ಹೇಳ್ತಾರೆ, ನಾನು ಸಿನಿಮಾ ಮಾಡ್ತಾ ಇರೋದು ಪ್ಯೂರ್ಲಿ ಎಂಟರ್ಟೈನ್ಮೆಂಟ್ಗೆ ಅಂತ. ಡಿಪೆಂಡ್ ಆಗುತ್ತೆ ನಿಮ್ಗೆ ನೀವು ಏನು ಸೆಲ್ ಮಾಡೋಕ್ಕೆ ಹೋಗ್ತೀರಾ ಅನ್ನೋದು. ಕೆಲವೊಂದು ಕಡೆ ನಾವು ಇಮೋಷನ್ಸ್ ತೋರಿಸ್ತೀವಿ, ಕೆಲವೊಂದು ಕಡೆ ಅಫ್ಕೋರ್ಸ್ ಮೆಸೇಜ್ ಇರುತ್ತೆ, ಸಮಾಜಕ್ಕೆ ಒಂದೊಳ್ಳೆ ಒಂದಷ್ಟು ಮೆಸೇಜ್ ಇರುತ್ತೆ. ನಾವು ಏನು ತಗೋಬೇಕು ಬಿಡೋದು ನಮಗಿರುತ್ತೆ.
ಈ ಸಿನಿಮಾದ ಟ್ರೇಲರ್ ನೋಡಿದಾಗ ವಿಲನ್ಗಳ ಕ್ಯಾರೆಕ್ಟರ್ಗಳ ಹೆಸರುಗಳು ತುಂಬಾ ಮಜಾ ಇದೆ. ಸುಲ್ತಾನ್ ಅಂತೆ, ಮತ್ತೆ ಬಾಜಿ, ಈ ಥರ ಬಾಜಿ.
ವಾಜಿ, ಸುಲ್ತಾನ್
ಈ ಹೆಸರುಗಳು ಹೆಂಗ್ ಬಂತು, ಹೆಂಗ್ ಉಟ್ಕೊಳ್ತು ಅಂತ ಡೈರೆಕ್ಟರ್ ಅವರು ವರ್ಕ್ ಮಾಡಿದ್ದ ಅಥವಾ ಹೇಗೆ?
ಹೌದು ಮೇಡಮ್, ಡೈರೆಕ್ಟ್ರು ಎಲ್ಲ ಕ್ಯಾರೆಕ್ಟರೈಸೇಷನ್ ಇಡಿಯಿಂದ ಮುಡಿಯೋವರೆಗೂ ಫುಲ್ ಎಲ್ಲನೂ ಒಬ್ರು ಶೂ ಯಾವ್ದು ಇದೇ ಥರದ್ದು ಹಾಕ್ಬೇಕು.
ಹ್ಮ್
ಈಗ ಕಾರ್ತಿಕ್ ಅವ್ರದ್ದು ಹೆಸರು ಹೇಳಂಗಿಲ್ಲ, ರಿವೀಲ್ ಎಲ್ಲೂ
ಹ್ಮ್
ಹೇಳಂಗಿಲ್ಲ, ಹೇಳ ಹೇಳಂಗೆ ಇಲ್ಲ
ಆಗಿಲ್ಲ ಅಲ್ವಾ? ಹಾಂ, ಮಿಸ್ ಆಗಿ ಹಂಗೆ
ಏ ನೀವು
ಆ್ಯಕ್ಚುಲಿ.
ಹೇಳಂಗಿಲ್ಲ. ಅದು ಅವ್ರದ್ದು ಅಷ್ಟೇ ಎಕ್ಸ್ಟ್ರೀಮ್ ಆಗಿದೆ. ಈಗ ನೀವು ನೋಡಿದ್ರೆ ಅದು ಒಂದು ಆ್ಯಡ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಬಾಲು ಸರ್ದು ಆಲ್ರೆಡಿ ಹೇಳಿದೆ ಖಾಲಿ ಅಂತ.
ಹ್ಮ್
ಸೊ ಅದರಿಂದ ನೋಡಿ ಹೆಸರು, ಅವ್ರು
ಹ್ಞೂ
ಹ್ಮ್
ಹಾಕೋ ಶೂ ಇರ್ಬೋದು, ಅವರ ಹೇರ್ ಸ್ಟೈಲ್ ಇರ್ಬೋದು, ಮೂಗಂದು ರಿಂಗು,
ಆಮೇಲೆ ಮೂಗಿಗೆ ಒಂದು ವಿಲನ್ನಿಗೆ ರಿಂಗ್, ನೋಸ್ ರಿಂಗ್.
ಹ್ಞೂ ಹೌದು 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 ಹೌದು.
ಶೇಡ್ಸು ಎಲ್ಲನೂ ಅಷ್ಟೇ, ಕ್ಯಾರೆಕ್ಟರೈಸೇಷನ್ನು, ಅದ್ರ ಜೊತೆಗೆ ಕಾಸ್ಟ್ಯೂಮ್ಸು ಎಲ್ಲನೂ ಡೈರೆಕ್ಟ್ರು ಹಿಂಗೆ ಇರಬೇಕು.
ಹ್ಮ್
ಅಲ್ಲಿ ಆಫೀಸಲ್ಲಿ ನೋಡಿದಾಗ ಅಂದ್ಕೊಂಡ್ವಿ ಇದು ನೋಡಿದ್ರೆ ಇಮಿಡಿಯೇಟು ಇರುತ್ತೆ ಮೈಂಡಲ್ಲಿ ಅಂತ.
ಹ್ಮ್
ಅದೇ ಥರ ಟೀಸರು ನೋಡಿ ನೀವೆಲ್ಲರೂ ಅದ್ರ ಬಗ್ಗೆ ಮಾತಾಡ್ತಾರೆ, ಅದೆಲ್ಲ ಡೈರೆ ಕ್ರೆಡಿಟ್ಸು ಡೈರೆಕ್ಟರ್ಗೆ.
ಸೊ ಎಲ್ಲ ಎಲ್ಲ ಕ್ಯಾರೆಕ್ಟರ್ದು ಚೆನ್ನಾಗಿದೆ. ಇವನ್ ನಾನು ಡಬ್ಬಿಂಗ್ ಮಾಡುವಾಗ ನಾನೊಂದು ಪೋಸ್ಟ್ ಹಾಕಿದ್ದೆ, ಲವ್ಡ್ ಪ್ಲೇಯಿಂಗ್ this character.
ಹೌದು.
ಅಂದರೆ ನಾನು ನನ್ನ ಇನ್ಸ್ಟಾಗ್ರಾಮಲ್ಲಿ ಪರ್ಸ್ನಲ್ ಇದರಲ್ಲಿ ಮಿಸ್ಟರ್ ಬಿ ಅಂತ ಅಂದ್ಬಿಟ್ಟು ಹಾಕಿದ್ದೆ.
ಹ್ಮ್ ಹ್ಮ್
ಸೊ ಇವಾಗ ಆ್ಯಕ್ಚುಲಿ ಮೀಡಿಯಮಲ್ಲಿ ಕೇಳ್ತೀನಿ, ಅಕಸ್ಮಾತ್ ಯಾರಾದರೂ ಆ ಕ್ಯಾರೆಕ್ಟರ್ದು ನೇಮ್ ಏನಾದರೂ ಕಂಡುಹಿಡಿದ್ರೆ we can give them an
ಹ್ಮ್ ಹಾಂ
ಹ್ಞೂ
offer that ನಮ್ಮ ಜೊತೆ ಸಿನಿಮಾ ನೋಡ್ಬೋದು ಅಂತ.
ಓಕೆ
ಹೌದು.
ಓಕೆ, ಅವರ ಕ್ಯಾರೆಕ್ಟರನ್ನು ನೀವು ಏನಾದರೂ ಗೆಸ್ ಮಾಡಿದರೆ?
ಲಿಮಿಟ್ ಹಾಕ್ಬಿಡಿ ಆಮೇಲೆ. ಬೈ.
ಓಕೆ, ನಾನು Asianet Suvarna News ಅಲ್ಲಿ ಹೇಳ್ತಾ ಇದ್ದೀನಿ, ಅವರ ಕ್ಯಾರೆಕ್ಟ್
ಹಾಂ
Exclusive on
ಹಾಂ
exclusive ಅವರ ಕಾರ್ತಿಕ್ ಅವರ ಕ್ಯಾರೆಕ್ಟರ್ನ, ಸಿನಿಮಾದಲ್ಲಿನ ಕ್ಯಾರೆಕ್ಟರ್ ನೇಮನ್ನು ನೀವೇನಾದರೂ ರಿವೀಲ್ ಮಾಡಿದರೆ, ಗೆಸ್ ಮಾಡಿದರೆ,
this.
ಬಿ ಇಂದ ಅದನ್ನು ಕೊಡಿ, ಬಿ ಇಂದ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಬಿ ಇಂದ ಹೆಸರು ಸ್ಟಾರ್ಟ್ ಆಗುತ್ತೆ ಅಂತ.
Karthik, you will have to take one fifty people with you.
ಅಲ್ಲ, ಆ್ಯಕ್ಚುಲಿ
ಇಲ್ಲ, ಐವತ್ತು ಜನ ಐವತ್ತು ಜನಕ್ಕೆ ಆಗಲ್ಲ, ಬಟ್ ಅಂದರೆ ಒಂದು ಒಂದಷ್ಟು ಜನ ತಲೆ
ಹ್ಞೂ
ಹಾ.
ಉಪಯೋಗಿಸಿ ಏನಾದರೂ ಒಂದು ಹೇಳ್ತಾರಲ್ಲ, ಸೊ
ಹ್ಞೂ ಹ್ಞೂ
ಹ್ಮ್
ಅಂಥವ್ರಿಗೆ ಒಂದು ಐದು ಐದರಿಂದ ಐದು ಜನ ಹತ್ತು ಜನ ಆದರೆ we we have to give them the credit ಅಲ್ವಾ.
limited. ಹ್ಞೂ
ಏನೋ ಒಂದು ತಲೆ ಆಫೀಸ್ ಮಾಡಿದ್ದಾರೆ, ಬನ್ನಿ ಆಯಿತು ನಮ್ಮ ಜೊತೆ, we we are gonna do premiere show offer ಕೊಟ್ಬಿಟ್ರೆ.
ಹ್ಞೂ
ನನಗೀಗ ಇವರಿಗೆ ಅಂದರೆ ಈ ಪದನೇ ಅರ್ಥ ಆಗ್ತಿಲ್ವಲ್ಲ, ಸೊ ಇವ್ರಿಗೆ ಅಷ್ಟಾಗಿ ಕನ್ನಡ ಟಚ್ ಇಲ್ಲದೆ ಇರೋದ್ರಿಂದ ಶೂಟಿಂಗ್ ಸ್ಪಾಟಲ್ಲಿ ಇವ್ರು
ನನಗೆ ಈ ಟೈಪ್ ಟಚ್ ಎಲ್ಲ ಇಲ್ಲ. I know clean words.
ಅದೇ ಏನಾದರೂ ಇವರಿಗೆ ಕಾಲು ಎಳ್ದಿರೋ ಕೆಲಸ ಆ ಥರದ್ದು ಏನಾದರೂ ಆಗಿದೆ ಶೂಟಿಂಗ್ ಸ್ಪಾಟಲ್ಲಿ?
ಅಂದರೆ ಶೂಟಿಂಗ್ ಸ್ಪಾಟಲ್ಲಿ ಆಗಿಲ್ಲ, ಪ್ರಮೋಷನ್ಗೆ ಹೋಗೋವಾಗ ಹಿಂಗೆ ಕನ್ನಡ ಬಗ್ಗೆ ಮಾತಾಡ್ತಿದ್ರು.
ಹಾಂ
ಆಗ ಇಲ್ಲಿ ಆ್ಯಕ್ಟರ್ಸು ಎಲ್ಲ ಯಾರು ದೊಡ್ಡ ಇವರು ಅಂತೆಲ್ಲ, ನಿಮ್ಗೆ ಯಾರು ಅಂತೆಲ್ಲ ಕೇಳ್ತಿದ್ರು. ಆವಾಗ ದರ್ಶನ್ ಸರ್ ಬಗ್ಗೆ ನಾವು ಇಂಟ್ರೊಡಕ್ಷನ್ ಕೊಟ್ರಿ, ನಮಗೆ ದರ್ಶನ್ ಸರ್ ಅಂದರೆ ಇಷ್ಟ, ರಿಯಲ್ ಲೈಫು ಇಷ್ಟ, ಫಿಲಮು ಇಷ್ಟ, ಈ ಥರ ಅಂತೆಲ್ಲ ಹೇಳೋವಾಗ ಹೌದಾ ಆ ಥರ ಅಂತ ಹೇಳ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಎಲ್ಲ ನೋಡಿದರು.
ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಫಸ್ಟ್ ಬಂದಿದ್ದೆ Darshan sir real life dialogue ಒಂದು ಸ್ವಲ್ಪ ಬಂತು. ಆವಾಗ ಬಂದವಾಗ ಇದೇನಿದು ಇದು ಅಂತ ಕೇಳಿದ್ರು.
So then no Instagram ಅದೇ ಪುಷ್ ಮಾಡ್ತಾ ಇತ್ತು ರೀಲ್ಸ್ ನನಗೆ.
ಯಾವ ಡೈಲಾಗ್? ಹ್ಞೂ ಹ್ಞೂ ಹ್ಞೂ
ಸೊ ಸಮ್ voice over.
ಇದ್ರೆ ನೆಮ್ಮದಿಯಾಗಿರ್ಬೇಕು ಆ ಥರದ್ದು ಆ ಸಾಂಗು ಇದೆ ಅಲ್ಲ.
ಆ ಇದ್ರೆ ನೆಮ್ಮದಿಯಾಗಿರ್ಬೇಕು. ಹಾಂ, devil.
Then I asked, I sent to Hemanth and ನಾನು ಕೇಳಿದೆ ಇದು ಏನು ಅಂತ, and then he said, <laughs> I was like, I think I understand.
Hmm ಹ್ಮ್ ಹ್ಮ್
He's like, you didn't understand for sure.
ಹಾಗಿದ್ರೆ ನೀವು ದರ್ಶನ್ ಅವರ ಅಭಿಮಾನಿ.
ಹೌದೌದು ಮೇಡಮ್. ಅಂದರೆ
ಅವರ ಸಿನಿಮಾಸ್ ಯಾವುದಾದ್ರೂ ಇನ್ಫ್ಲುಯೆನ್ಸ್ ಆಯ್ತಾ ಹೀರೋ ಆಗಬೇಕು ಅಂತ?
ಮೇಡಮ್ ನನಗೆ ದರ್ಶನ್ ಸರ್ದು ಈಗಿನ ಸಿನಿಮಾಸ್ಗಿನ್ನ ಸ್ಟಾರ್ಟಿಂಗಲ್ಲಿ ಮಾಡ್ತಿದ್ರಲ್ಲ ಅವ್ರದ್ದು ಆ್ಯಕ್ಷನ್ ಆಬ್ವಿಯಸ್ಲಿ ಇಷ್ಟ.
ಹ್ಮ್
ಅದ್ರ ಜೊತೆಗೆ ಏನಂದರೆ ಅವ್ರದ್ದು ಸಾಧು ಕೋಕಿಲ ಸರ್ದು, ಅವ್ರದ್ದು ರಂಗಾಯಣ ರಘು ಸರ್ದು, ಆ
ಹ್ಮ್ ಹ್ಮ್
Bullet Bullet Prakash sir.
ಅವ್ರದ್ದು ಬುಲೆಟ್ ಪ್ರಕಾಶ್ ಸರ್ದು, ಒಬ್ಬ ಬಾ ಅದಕ್ಕಿನ್ನ ಎಂಟರ್ಟೈನ್ಮೆಂಟ್ ಇನ್ನೊಂದು ಏನು ಅನ್ನೋ ಥರ
ಹ್ಞೂ.
ಹೌದು,
ಎಕ್ಸ್ಟ್ರೀಮು. ಅವ್ರದ್ದು ರಕ್ಷಿತಾ ಮೇಡಮ್ದು ಮತ್ತು ರಂಗಾಯಣ ರಘು ಸರ್ದೆಲ್ಲ ಇದೆಯಲ್ಲ, ಅದೊಂಥರ ನ್ಯಾಚುರಲ್ ಆಗಿ ಅವ್ರು ಅವಾಗೆಲ್ಲ ಹೆಂಗಂದ್ರೆ ಫ್ಲೋ ಆಗ್ತಾ ಇದ್ದಿದ್ದು.
ಕಾಂಬಿನೇಷನ್.
ಆ ಕಾಮಿಡಿ ಎಲ್ಲ ಮಾಡಬೇಕು ಅಂತ ಮಾಡ್ತಾ ಇರೋ ಡೈಲಾಗು ಮಾತಾಡ್ತಾ ಇದ್ರೆ ನಗು.
Komal sir com Komal sir combination,
ಹಾಂ, ಹೌದು.
ಹೌದು ಹೌದು, Komal sir ಹೆಂಗಿರ್ತಾ ಇತ್ತು ಅವರು ಒಂಥರ ಆಗ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ಏನೋ ನೋಡಿದ್ರೆ ಒಂಥರ ಖುಷಿ.
oh my god. ಹ್ಞೂ.
ಗೋಪಿಕಾ ಅವರೇ, ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ?
So ನಮ್ಮದು character name Akanksha.
Hmm
So normal name, it's a nice name, unlike the villains.
Hmm
So Akanksha is a very strong character actually. ಅವರು ಹೀರೋದು ರೊಮ್ಯಾಂಟಿಕ್ ಲೀಡ್ ಆಗಿ she's playing, but she's like a romantic girl, but she's very intelligent and she likes to live life by her own terms.
hmm
ಇವಾಗ ಕರಿಯರ್ ಆಗಿರ್ಬೋದು, like what she wants to do in life, ambitions, all of that. She's very, very clear. She works in an I T sector. She's very ambitious. So I think um, Akansha, the character, is kind of giving here and there a competition to the male alpha as well.
Actually ಸಿನಿಮಾದಲ್ಲಿ ಇನ್ನೊಬ್ರು ಹೀರೋಯಿನ್ ಇರೋದ್ರಿಂದ, ಇಬ್ರು ಹೀರೋಯಿನ್ಸ್ ಇರೋದ್ರಿಂದ ಒಂದು ಹೀರೋಯಿನ್ ಕೈ ಕೊಟ್ಮೇಲೆ ಇನ್ನೊಂದು ಹೀರೋಯಿನ್ ಜೊತೆ ಹೋಗ್ತಾರೆ ಅನ್ನೋದು ಯೂಶುವಲ್ ಕಮರ್ಷಿಯಲ್ ಸಿನಿಮಾದಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
I'm the alpha.
ಈ ಸಿನಿಮಾದಲ್ಲಿ ಆಕಾಂಕ್ಷೆ ಏನಾದರೂ ನಿಮ್ಮ ಕೈ ಕೊಡ್ತಾರಾ?
ಇಲ್ಲ ಇಲ್ಲ ಮೇಡಮ್, ಆ ಥರ ಯೂಶ್ವಲ್ ಆಗಿ ಏನಿದೆ ಅದೆಲ್ಲ ನಮ್ಮ ಸಿನಿಮಾ ಯೂಶ್ವಲ್ ಅನ್ನೋದೇ ಪದನೇ ಇಲ್ಲ, ಎಲ್ಲ ಡಿಫ್ರೆಂಟು. ಸೊ ಆ ಥರ ಏನಿಲ್ಲ, ಒಬ್ಬರು ಕೈ ಕೊಟ್ಟಿದ್ದಾದ್ಮೇಲೆ ಇನ್ನೊಬ್ಬರು ಹೋಗೋದು ಆ ಥರ ಏನಿಲ್ಲ. ನೀವು ಸಿನಿಮಾ ನೋಡಿದಾಗ ಗೊತ್ತಾಗುತ್ತೆ ಯಾಕೆ ಅಂತ.
Yeah, and I think Akansha without Arjun also is like she doesn't come as a pair. Like she has her own personality. That is her character. That is how Vijay sir has written her. So that is what attracted me to it because
Yes, dialogue ಹಾಗೂ ಸಿನಿಮಾದ ಹಾಡಿನ ಬಗ್ಗೆ ಇನ್ನೂ ಸಾಕಷ್ಟು ವಿಚಾರಗಳಿದೆ, ಅದನ್ನು ನಾನು ಮಾತಾಡ್ತಾ ಹೋಗ್ತೀನಿ. ನಾವು ಆಲ್ಫಾ ಟೀಮ್ ಜೊತೆ ಮಾತಾಡ್ತಾ ಇದ್ವಿ. ಈಗ ಈ ಸಿನಿಮಾದ ಮತ್ತೊಬ್ಬರು ನಾಯಕಿ ಅಯಾನ ಅವರಿದ್ದಾರೆ. ಅಯಾನ, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you. ಹೇಗಿದ್ದೀರಾ?
ನಾನು ಸೂಪರ್, ನೀವು?
ಚೆನ್ನಾಗಿದ್ದೀನಿ.
ನಿಮಗೂ congratulations and all the best.
Thank you so much.
ಈ ಸಿನಿಮಾದಲ್ಲಿ ನಿಮ್ಮ ಪಾತ್ರ ತುಂಬಾ ಖಡಕ್ಕಾಗಿದೆ ಅಂತ ಅನ್ನಿಸ್ತಾ ಇದೆ. ಈ ಪಾತ್ರದ ಬಗ್ಗೆ ಹೇಳೋದಾದ್ರೆ?
ನನ್ನ ಪಾತ್ರದ ಬಗ್ಗೆ ಹೇಳಬೇಕು ಅಂದರೆ, ಮೊದಲನೇದಾಗಿ I am playing a cop in the film.
ಹ್ಞೂ
ಮೊದ್ first first ever time I am playing a cop and I was really excited. ಮುಂಚೆ ಹಿಂದಿನ ಸಿನಿಮಾದಲ್ಲಿ ಒಂದು girl next door, very soft girl character, ಆ ಥರದ್ದೇ ಬರ್ತಾಯಿತ್ತು.
ಹ್ಞೂ
ವಿಜಯ್ ಸರ್ ಅದು ಹೇಗೆ ನನ್ನನ್ನು ಈ ಒಂದು ಕಾಪ್ ಪಾತ್ರದಲ್ಲಿ ಇಮ್ಯಾಜಿನ್ ಮಾಡಿದ್ರೋ ಗೊತ್ತಿಲ್ಲ, but then when he narrated me the script, ತುಂಬಾ ನನಗೆ ಎಕ್ಸೈಟೆಡ್ ಆಗಿದ್ದೆ, like I I definitely have to do this ಅಂತ.
ಹ್ಞೂ
ಸೊ ಅನುರಾಧ ಅಂತ ಪಾತ್ರದ ಹೆಸರು.
ಹ್ಞೂ
She is a very bold, at the same time she is very Selfless, very innocent, lot of innocence ಅಂತಲೇ ಹೇಳ್ಬೋದು ಅನುರಾಧ ಕ್ಯಾರೆಕ್ಟರಲ್ಲಿ.
ಹ್ಮ್ ಹ್ಮ್
ಮಿಸ್ಟರ್ ಬಿಗೂ ನನಗೂ ತುಂಬಾ ಕನೆಕ್ಷನ್ ಇದೆ ಸಿನಿಮಾದಲ್ಲಿ. ಬಟ್
ಕಾರ್ತಿಕ್ ಅಂತಾನೆ ಹೇಳಿ ಪರವಾಗಿಲ್ಲ, ನೀವು ಅದು ಹಾಕ್ದಾಗೆಲ್ಲ
ಅವರು ಹೇಳಿದಾದ್ಮೇಲೆ ಟೆನ್ಷನ್ ಆಗ್ಬಿಟ್ಟವ್ರೆ, ಮಿಸ್ಟರ್ ಬಿ ಬಿ ಅಂದ್ರೆ ಟ್ರೈಲರ್ದು ಎಲ್ಲ ಸಿಂಕ್ ಜನಕ್ಕೆ ಫಸ್ಟ್ ಅದೇ ಸಿಂಕ್.
ಬಿ ಮೇ ಬಿ ನೆಕ್ಸ್ಟ್ ಎಲ್ಲರೂ ಹಾಗೆ ಕರೀತಾರೆ, Mister B.
ನೀವು ಕಾರ್ತಿಕ್ ಅಂತಾನೆ ಹೇಳಿ ಪರವಾಗಿಲ್ಲ.
ಸರಿ, ಮಿಸ್ಟರ್ ಕಾರ್ತಿಕ್ಗೂ ನನ್ನ ಪಾತ್ರಕ್ಕೂ ಅನುರಾಧಾಗೂ ತುಂಬಾ ಒಂದು ಕನೆಕ್ಷನ್ ಇದೆ that you will get to see in the film.
ಈ ಸಿನಿಮಾದಲ್ಲಿ ಸಾಂಗ್ಸ್ ಕೂಡ ತುಂಬಾನೇ ರೀಚ್ ಆಗ್ತಾ ಇದೆ. ಅದರಲ್ಲೂ ರಾವಾ ರಾವಾ ಸಾಂಗ್ ತುಂಬ ತುಂಬ ಅಂದರೆ ನಿಮ್ಮದು ಸ್ಟೆಪ್ಸ್ ಎಲ್ಲ ತುಂಬ ವೈರಲ್ ಆಗ್ತಾ ಇದೆ. ಸೊ ಈ ಸಾಂಗ್ಸ್ ಬಗ್ಗೆ ಹೇಳೋದಾದರೆ ಒಂದು ರೊಮ್ಯಾಂಟಿಕ್ ಸಾಂಗ್ ಕೂಡ ಇದೆ ಈ ರಾವಾ ರಾವಾ. ರಾವಾ ರಾವಾ ಅಂದರೆ ಏನು ಅಂತ ಫಸ್ಟ್ ಆಫ್ ಆಲ್?
ಮೇಡಮ್, ರಾವ ರಾವ ಅಂದರೆ ನೀವು ಆ ಸಾಂಗ್ ನೋಡಿದರೆ ತಗೋಬಾ ಸೈಟ್ಸ್ ಆನ್ the lights, ತಗೋಬಾ sites ರಾವಾಗ ಹಾಕ್ ರಾ, ಅದು ರಾವ ಸಾಂಗ್ಗೆ ರಾವ ರಾವ ಅಂತನೋ ನಮ್ಮ music director director Vijay sir, Anoop sir ಆ ಥರ ಕೂತ್ಕೊಂಡು ಮಾತಾಡುವಾಗ ಏನಾದರೂ ಒಂದು ಸ್ಪೆಷಲಾಗಿ ವರ್ಡ್ ಇರಬೇಕಲ್ಲ, ಸುಮಾರು ವರ್ಡ್ಸ್ ಇದೆ ಇದರಲ್ಲೇ.
ಹ್ಞೂ ಹಾಂ ಓ ಹಾಂ ಹ್ಞೂ ಚಿಥಾಲ್ ಪತಾಲ್. ಹ್ಞೂ ಹ್ಞೂ ಹ್ಞೂ
ಸೊ ಆ ಥರ ರಾ ರಾವಾಗ ಹಾಕು ಅನ್ನೋದನ್ನ ರಾವ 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 ಆ ಥರ ಶುರು ಮಾಡಿದ್ರು. ಅದರಲ್ಲೇ ನೋಡಿ ಬ್ಯೂಟಿಫುಲ್ ಫ್ಲವರ you are my ಡಿಮೋರಾ ಅಂತೆಲ್ಲ ಇದೆ.
ಹ್ಞೂ ಹೌದು.
ಡಿಮೋರಾ ಅಂದರೆ the place where you stay ಅಂತ. ಅವರು ವಾಂಟೆಡ್ಲಿ ಒಂದು ಹೊಸ ವರ್ಡುನು ಇಡಬೇಕು, ಜನ ಹುಡುಕ್ಬೇಕು ಆ ಥರ.
ಹ್ಞೂ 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 ಹ್ಞೂ
ಡಿಮೋರಾ ಅಂದರೆ the place where you stay ಅಂತ, ಅಂದರೆ ಹಾರ್ಟ್ ಅನ್ನೋ ಥರ.
ಹಾಗಿದ್ರೆ ನೆಕ್ಸ್ಟು ಹುಡುಗರು ಪಾರ್ಟಿ ಮಾಡೋ ಟೈಮಲ್ಲಿ ಈ ಸಾಂಗ್ ಆಬ್ವಿಯಸ್ಲಿ ಪ್ಲೇ ಆಗುತ್ತೆ.
ಹಾಂ, ಆಲ್ರೆಡಿ ನಾನು ಹಾಕಿದ್ದಾದ್ಮೇಲೆ
Actually already play ಆಗ್ತಾ ಇದೆ.
ಹೌದು.
ಎಲ್ಲ ಕಡೆ ಬಾಯ್ಸ್ ಎಲ್ಲಾನು ಎಣ್ಣೆ ಹೊಡಿತಾ ಇದ್ರೆ ಆ ಸಾಂಗ್ ಹಾಕಿ ಒಂದು ವಿಡಿಯೋ ಕಳಿಸ್ತಾರೆ.
ರಾಮ್.
ಅದು ನಾನು ಎಲ್ಲೂ ಆಲ್ಫಾದ ಫಿಲಮ್ ಪೇಜಲ್ಲಿ ಹಾಕೋಣ ಕಂಡ್ರು, ಏನೋ ಡ್ಯಾನ್ಸ್ ಮಾಡಿ ಮಾಡು ಅಂದ್ರೆ ಒಂದೂ ಹಾಕೋ ಥರ ಇಲ್ಲ. ನಾನು ಒಂದ್ ಎರಡು ಡೈರೆಕ್ಟರ್ ಕಳಿಸಿ ಹಾಕ್ಬೋದು ಅಂತ, ಬೇಡ ಸುಮ್ಮನೆ.
ಹ್ಞೂ ಈಗ ಈ ಸಿನಿಮಾಗೆ ಪಾಲಿಟಿಷಿಯನ್ಸ್ ಕೂಡ ಸಪೋರ್ಟ್ ಮಾಡಿದ್ರು. ನೀವು ಶ್ರೀರಾಮುಲು ಅವರನ್ನ ಮೀಟ್ ಮಾಡಿದ್ರಿ, ಅವರು ಟೀಸರ್ ನೋಡಿ ಏನು ಹೇಳಿದ್ರು?
ನಾವು ಈ ಪ್ರಮೋಷನ್ಸ್ ಎಲ್ಲ ಆ ಕಡೆ ಹೋದಾಗ ತುಂಬ ಒಳ್ಳೆ ಸ್ನೇಹಿತರಿದ್ದಾರೆ ಅವರು ಅವರು ಮನು ಅವರು ಅವರೆಲ್ಲ ಅಲ್ಲಿ ಹೋದಾಗ ಹಂಗೆ ಫೋನ್ ಮಾಡಿದ್ರು, ಅಲ್ಲಿ ಆ ಕಾಲೇಜಸ್ ಪರ್ಮಿಷನ್ಸ್ ಏನೋ ಬೇಕಾಗುತ್ತಲ್ಲ, ಹೆಂಗೋ ಆ ಊರಿಗೆ ಬಂದಿದ್ದೀರಿ, ಅಲ್ಲಿಂದ ನಮ್ಮ ಫ್ರೆಂಡ್ಸ್ನ ಸ್ನೇಹಿತರನ್ನ ಮೀಟ್ ಮಾಡ್ಸೋಣ ಅಂತೇಳಿ ಹಂಗೆ ಆಗ ಹೋದಾಗ ಶ್ರೀರಾಮುಲು ಸರ್ನ ಅವತ್ತು ಮೀಟ್ ಮಾಡಿದ್ರಿ.
ಹ್ಞೂ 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 ಹ್ಞೂ
ಭೇಟಿ ಆದಾಗ ಅವರು ಇಮಿಡಿಯೇಟು ಮನೆಗೆ ಕರ್ಕೊಂಡು ಹೋದರು. ಮನೆ ಒಳಗಡೆ ಅವ್ರು ಟಿ ವಿನಲ್ಲಿ ಹಾಕಿ ತುಂಬ ಚೆನ್ನಾಗಿ ನೋಡಿದ್ರು.
ಹ್ಞೂ ಹ್ಞೂ
ತುಂಬ ನನಗೂ ಗೊತ್ತಿದ್ದಿಲ್ಲ, ನಾನು ಫಸ್ಟ್ ಟೈಮ್ ಮೀಟ್ ಮಾಡಿದ್ದು. ತುಂಬ ಸಖತ್ತಾಗಿದೆ ಬ್ರದರ್, ತುಂಬ ಚೆನ್ನಾಗಿದೆ ಅಂತೇಳಿ ಎಂಜಾಯ್ ಮಾಡಿದ್ರು ಅವ್ರೂ.
ಹ್ಞೂ
ಟೀಸರ್ಗೆ ಆಲ್ರೆಡಿ ಒಂಥರ ತುಂಬ ಚೆನ್ನಾಗಿದೆ, ಈ ತೆಲುಗುನಲ್ಲೂ ಬರ್ಬೋದಲ್ಲ, ನಮ್ಮ ಕನ್ನಡ ಸಿನಿಮಾ ಇಷ್ಟು ಚೆನ್ನಾಗಿ ಮಾಡಿದ್ದೀರಾ, ಇಲ್ಲೂ ತೆಲುಗುಗೆ ಯಾರೂ ಕೇಳಿಲ್ವಾ, ಅದರಲ್ಲೂ ಮಾಡಿ ಅಂತೆಲ್ಲ ಅಂತಿದ್ರು. ಆಗ ನೋಡೋಣ ಸರ್ ರಿಲೀಸ್ ಆದಮೇಲೆ ಅಂತ ಅನ್ಕೊಳ್ತಾ ಇದ್ವಿ.
ಹ್ಞೂ ಹ್ಞೂ ಈಗ ತೆಲುಗುಲ್ಲೂ ಸಿನಿಮಾ ಬರ್ತಾ ಇದೆ.
ಅದೇ ಥರ ಇಲ್ಲಿ ನಮ್ಮ ಟಿ ಹೌದು ಮೇಡಮ್, ಟೀಸರ್ ಟ್ರೈಲರ್ ಎಲ್ಲ ನೋಡಿದ್ದಾದಮೇಲೆ, ಟ್ರೈಲರ್ ಅಂದರೆ ಟೀಸರು ಸಾಂಗ್ಸ್ಗೆ ಅವರು ಫೋನ್ ಮಾಡಿದ್ರು.
ಹ್ಞೂ ಹ್ಞೂ
ಫೋನ್ ಮಾಡಿ ಇಲ್ಲ ನಾವು ತೆಲುಗುನಲ್ಲೂ ರಿಲೀಸ್ ಮಾಡ್ತೀವಿ ಅಂತ ಡಿಸ್ಟ್ರಿಬ್ಯೂಟ್ರು ತೊಗೊಂಡಿದ್ದಾರೆ.
ಹ್ಞೂ ಹೌದು
Minimum hundred theatres, more than hundred theatres ನಿಮಗೆ ಬೇರೆ ಕಡೆ ನಮ್ಮ ಕನ್ನಡ ಸಿನಿಮಾನ ಅದು ಹೊಸಬ್ರದು ಹಂಗೆ ಮಾಡಿದಾಗ ಗೊತ್ತಾಯಿತು ಅವರು ತುಂಬ ಎಕ್ಸ್ಪೀರಿಯನ್ಸ್ ಇರೋರು.
ಹೌದು.
ನಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೀವಿ ಸರ್, ಈ ಥರ ಟ್ರೈಲರು ನಮ್ಗೆ ಏನು ಬೇಕು, ಹೊಸಬರು ಹಳಬರು ಕಂಟೆಂಟು ಸಖತ್ತಾಗಿ ಮಾಡಿದ್ದಾರೆ, ಮಾಡಿದ್ದೀರಾ ಸಿನಿಮಾನ.
ಕಾರ್ತಿಕ್ ಅವರೇ, ತೆಲುಗು ವರ್ಷನ್ ನೋಡಿದಾಗ ಏನು ಅನ್ನಿಸ್ತು ನಿಮಗೆ?
ಸೊ ಅಲ್ಲೆಲ್ಲ ಫಸ್ಟ್ ಆಫ್ ಆಲ್ ಥಿಯೇಟ್ರ್ ಸಿಗೋದೇ ಕಷ್ಟ. ಇನ್ನು ಹಂಡ್ರೆಡ್ ಸ್ಕ್ರೀನ್ಸ್ ಅಂತಂದರೆ ಅವ್ರಿಗೆ ಎಷ್ಟು ಇಷ್ಟ ಆಗಿರಬೇಕು ಡಿಸ್ಟ್ರಿಬ್ಯೂಟ್ ಮಾಡೋರಿಗೆ ಅಂತ.
ಹೌದು.
ಸೊ ಒಂದು ಒಂದು ಒಳ್ಳೆ ಅಲ್ಲಿ ಒಳ್ಳೆ ನೇಮ್ ಮಾಡಿರುವಂಥ ಡಿಸ್ಟ್ರಿಬ್ಯೂಷನ್ ಸಿಕ್ಕಿರೋದು. ಸೊ It's a proud feeling actually.
ಇನ್ನು ಈ ಸಿನಿಮಾದ ಪ್ರಮೋಷನ್ಸ್ ಆ್ಯಕ್ಟಿವಿಟೀಸಲ್ಲಿ ಶ್ರೀ ಮುರಳಿ ಅವರು ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ ಆ್ಯಂಡ್ ನಿಮ್ಮನ್ನು ತುಂಬ ಹೊಗಳಿ ಮಾತಾಡ್ತಾರೆ. ನಾನು ಇವೆಂಟಲ್ಲಿ ನಾನು ಕೇಳಿಸ್ಕೊಳ್ತಾ ಇದ್ದೆ, ನಿಮ್ಮದು ಮೊದಲನೇ ಸಿನಿಮಾ ಅಂತ ಅನ್ಸೋದೇ ಇಲ್ಲ, ಅಷ್ಟು ಚೆನ್ನಾಗಿ ನೀವು ಪಾತ್ರ ಮಾಡಿದ್ದೀರ ಅಂತ, ಮತ್ತು ನಿಮ್ಮನ್ನು ಫೇವ್ರೆಟ್ ಅಂತೆಲ್ಲ ಹೇಳ್ತಾರೆ. ಸೊ ಇದು ಹೇಗೆ ಅನ್ನಿಸ್ತು ನಿಮಗೆ?
ಮೇಡಮ್, ಅವ್ರ ಬಗ್ಗೆ ಹೇಳಲೇಬೇಕು. ಶ್ರೀಮುರಳಿ ಸರ್ ಅಂದರೆ ಈಗ ಹೊಸಬ್ರಿಗೆ ಸಿನಿಮಾ ಮಾಡಿದಾಗ ಮಾಡೋದು ಎಷ್ಟು ಕಷ್ಟನೋ, ಎಲ್ಲ ಮಾಡಿ ತಂದು ನಿಲ್ಸಿರ್ತೀವಿ. ಅಂದರೆ ರಿಲೀಸ್ ಆ ಥರವರೆಗೂ ಪ್ರಮೋಟ್ ಮಾಡೋಕ್ಕೆ ತುಂಬ ಕಷ್ಟ.
ಹೌದು
ಪ್ರಮೋಷನ್ಸ್ ಅನ್ನೋದು ತುಂಬ ಕಷ್ಟ. ನಾನು ಅಲ್ಲೂ ಸ್ಟೇಜ್ ಮೇಲೆ ಹೇಳಿದೆ, ಆಡಿಯನ್ಸ್ಗೆ ಎಷ್ಟು ಮಟ್ಟಿಗೆ ಇದ್ರ ಬಗ್ಗೆ ಗೊತ್ತೋ ಗೊತ್ತಿಲ್ವ, ಈ ಹೊಸಬ್ರಿಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿರೋರಿಗೆ ಗೊತ್ತು. ಅಂದರೆ ಒಬ್ಬರು ಸ್ಟಾರ್ ವ್ಯಾಲ್ಯೂ ಇರೋರು ಬಂದು ಸ್ಟಾರ್ ಬಂದು ನಮ್ಮ ಸಿನಿಮಾನ ಪ್ರಮೋಟ್ ಮಾಡ್ಕೊಳೋದು ಎಷ್ಟು ದೊಡ್ಡ ಕಷ್ಟ, ಅಂದರೆ ಎಷ್ಟು ಇಂಪಾರ್ಟೆಂಟು, ಎಷ್ಟು ನಮಗೆ ಮ್ಯಾಟ್ರ್ ಆಗುತ್ತೆ ಅಂತ.
ಹೌದು.
ಎಷ್ಟೇ ಚೆನ್ನಾಗಿರೋ ಪ್ರಾಡಕ್ಟ್ ನಮ್ಮದು ಸಿನಿಮಾ ಇದ್ರೂ ಅದು ಜನಕ್ಕೆ ರೀಚ್ ಆಗಬೇಕಂದ್ರೆ ಶ್ರೀಮುರಳಿ ಸರ್ ಥರದ್ದೊಂದು ಸ್ಟಾರ್ ಬಂದಾಗ ನಮಗೆ ಶಕ್ತಿ, ಅದು ಒಂದು ತುಂಬ ಖುಷಿ ಆಗುತ್ತೆ.
ಹ್ಞೂ.
Hemanth, welcome to Kannada film industry. ನಿಮ್ಮ ಪಿಕ್ಚರು, ನಿಮ್ಮ ಪ್ರಿಪ್ರೇಷನು, ಬಹುಶಃ ನಾನು ಇಷ್ಟರ ಮಟ್ಟಿಗೆ ರೆಡಿ ಆಗಿರಲಿಲ್ಲ ಚಂದ್ರಚಕೋರಿಲಿ, ನನ್ನ ಪಾತ್ರ ಹಾಗಿತ್ತು. ಆದರೆ ಈ ಸಿನಿಮಾಲಿ ನಿಮ್ಮ ತಯಾರಿ, ನಿಮ್ಮ ಬಾಡಿ ನನಗೆ ಗೊತ್ತು, ಅದರಂಥ ಪ್ರಾಣ ಸಂಕಟ, ಅದರಂಥ ನೋವು, ಆ ಡಯಟ್ ಮಾಡ್ಕೊಂಡು ಒಣಗಿ ಕೊರಗಿ ಡಯಟ್ ಮಾಡ್ಕೊಂಡು ಚೆನ್ನಾಗಿ ಕಾಣಿಸೋದು ಸ್ಕ್ರೀನ್ ಮೇಲೆ, ಅಲ್ಲಿ ಬಂದು ಫೈಟ್ ಮಾಡೋದು, ಡ್ಯಾನ್ಸ್ ಮಾಡೋದು, oh it's a task, it's quite a task. ಆ ಒಂದು ಟಾಸ್ಕ್ ಅಲ್ಲಿ ನೀವು ಗೆದ್ದಿದ್ದೀರಾ. ಆಲ್ಫಾ ಚಿತ್ರದಲ್ಲಿ ನಾಯಕ ನಟರಾಗಿ ಬರ್ತಾ ಇದ್ದೀರಾ. We welcome you. ಹೆಣ್ಮಕ್ಳು ನೀವು ಚೆನ್ನಾಗಿ ಮಾಡಿದ್ರ ಕಣ್ರಮ್ಮ, look very pretty. God bless you all. And Mahesh, I must tell, mention ಮಾಡಲೇಬೇಕು, I heard that you are playing a very prominent, equally important role in the movie. ನಿಮ್ಗೆ ಒಳ್ಳೇದಾಗುತ್ತೆ. ಯಾಕೋ ಆ ಕಣ್ಣಲ್ಲಿ ಸ್ಪಾರ್ಕ್ ಕಾಣಿಸ್ತಾ ಇದೆ.
ಮತ್ತು ಇದರಲ್ಲಿ ನಿಮ್ಮ ಬಾಡಿ ಅಷ್ಟೇ ಅಲ್ಲ, ನೀವು ಫೈಟ್ ಸೀನ್ಸ್ ಇರ್ಬೋದು ಮತ್ತು ಡಾನ್ಸ್ ಇರ್ಬೋದು, ತುಂಬಾ ಚೆನ್ನಾಗಿ ಮೂನ್ ವಾಕ್ ಎಲ್ಲ ಮಾಡಿದ್ದೀರಾ ಈ ಸಿನಿಮಾದಲ್ಲಿ. ಮುಂಚೆ ಡಾನ್ಸ್ ಮಾಡ್ತಿದ್ರಾ ಅಥವಾ ಸಿನಿಮಾಗಾಗಿ ಪ್ರಿಪೇರ್ ಆಗಿದ್ದ?
ಮೇಡಮ್, ಫೈಟ್ ಆದರೆ ಫಸ್ಟಿಂದನೂ ಮಾಡ್ತಾ ಇದ್ವಿ.
ಹಾಂ,
ಅಂದರೆ ಫೈಟ್ ಅಂದರೆ ಹಂಗಲ್ಲ, martial arts, mixed martial arts, gym, martial arts ಮತ್ತು ಫೈಟ್ಸು ಅದೆಲ್ಲಾನು ಸಿನಿಮ್ಯಾಟಿಕ್ ಇದು, ಅದರೆಲ್ಲ ಫಸ್ಟಿಂದನೂ ಚಿಕ್ಕ ವಯಸ್ಸಿಂದ ಮಾಡ್ತಾಯಿದ್ದೆ.
okay. ಹ್ಞೂ
ಸ್ಪೋರ್ಟ್ಸ್ ಪರ್ಸನ್ ಆಗಿರೋದು ಅದೆಲ್ಲ ಮಾಡ್ಕೊಂಡ್ ಬರ್ತಾಯಿದ್ದೆ.
ಓಕೆ. ಹ್ಞೂ ಹ್ಞೂ
ಇದು ಸಿನಿಮಾಗೆ ಏನು ಇದಾಗಿಲ್ಲ. ಡ್ಯಾನ್ಸ್ದು ಏನಂದರೆ ಚಿಕ್ಕ ವಯಸ್ಸಿಂದ ಅಷ್ಟು ಇಂಟ್ರೆಸ್ಟ್ ಇದ್ದಿಲ್ಲ ಡ್ಯಾನ್ಸ್ ಕಡೆಗೆ.
ಹ್ಞೂ ಹ್ಞೂ
ಯಾವಾಗಲೂ ಚಿಕ್ಕ ವಯಸ್ಸೆಲ್ಲ break dance, third standard fourth standard ಅವಾಗ ಮಾಡಿರೋದು ಬಿಟ್ಟರೆ ಆಮೇಲೆ ಡ್ಯಾನ್ಸ್ ಕಡೆಗೆ ನಮಗೆ ಅದಕ್ಕೆ ನಮ್ಗೆ ಏನು ಫೀಲಿಂಗ್ ಅಂದರೆ ಡ್ಯಾನ್ಸು ಅದೆಲ್ಲ ಒಂದು ಸ್ವಲ್ಪ ಸಾಫ್ಟ್ ಸಿಂಗಿಂಗು ಡ್ಯಾನ್ಸು ಅಂತ ನಾವು ಯಾಕೆಲ್ಲ ಈ ಫುಲ್ಲು ಅವಾಗಿಂದನೂ ಆ್ಯಕ್ಷನ್ ಮೂವಿ ಆ ಥರ ಇದು ಮಾಡಿದೆ.
ಹಾಂ
ಆಮೇಲೆ ಡೈರೆಕ್ಟ್ ಅಂದರೆ ಫಿಲಮ್ ಇಂಡಸ್ಟ್ರಿಗೆ ಎಂಟರ್ ಆಗೋ ಟೈಮಲ್ಲಿ ಆವಾಗ ಗೊತ್ತಾಯಿತು, ಇಲ್ಲ ಡ್ಯಾನ್ಸು ವೆರಿ ಇಂಪಾರ್ಟೆಂಟ್, ಅದಕ್ಕೊಂದು ವರ್ಗ ಇರ್ತಾರೆ, ಕಮರ್ಷಿಯಲ್ ಸಿನಿಮಾ ಅಂದರೆ ಅದು ವೆರಿ ಎಷ್ಟು ಇಂಪಾರ್ಟೆಂಟು ಅಂತ. ಆಮೇಲೆ ಡೈರೆಕ್ಟ್ರು ಹೇಳಿದ್ರು, ಹೊಸಬ್ರಾಗಿ ಬರ್ತಾ ಇದ್ದೀರಾ, ಏನೇನು ಮಾಡಿದ್ರು ಇನ್ನೂ ಕಡಿಮೆ ಅಂತ ಇರುತ್ತೆ, ಡ್ಯಾನ್ಸೂ ಬರಲೇಬೇಕು, ಹೋಗಿ ಚೆನ್ನಾಗಿ ಮಾಡಿಲ್ಲ ಅಂದರೆ ಬೇಡ, ಬಟ್ ಈ ಕತೆಗೆ ಒಳ್ಳೆ ಡ್ಯಾನ್ಸು ಎಲ್ಲ ಇರಬೇಕು, ಎಲ್ಲ ಸುಮ್ಮನೆ ಕತೆ ಸುಮ್ಮನೆ ಡ್ಯಾನ್ಸ್ ಇದೆ ಅಂತ ಹೇಳ್ಬಿಟ್ಟು ಎಲ್ಲ ಹೀರೋಯಿನ್ ನೋಡಿದ ತಕ್ಷಣ ಎಲ್ಲ ಫಾರಿನಲ್ಲಿ ಹೋಗಿ ಡ್ಯಾನ್ಸ್ ಆಡೋದು ಆ ಥರ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸ್ಟೋರಿನಲ್ಲೇ ಡ್ಯಾನ್ಸ್ ಬರುತ್ತೆ. ಒಂದೆಲ್ಲ ವೆಡ್ಡಿಂಗ್ ಹೋಗಿರ್ತೀರಿ, ಅಲ್ಲಿ ಎಣ್ಣೆ ಹೊಡೆದು ಡ್ಯಾನ್ಸ್ ಆಡೋ ಥರ ಒಂದು ಮಜವಾದ ಡ್ಯಾನ್ಸು ಚೆನ್ನಾಗಿರ್ಬೇಕು ಅಂತ ಆಗ ಭೂಷಣ್ ಮಾಸ್ಟರ್ಗೆ ಹೇಳ್ತೀನಿ.
ಯೂಶಲಿ ನಾರ್ಮಲ್ ಆಗಿ ಕಾಸ್ಟ್ಯೂಮಲ್ಲಿ ಡಾನ್ಸ್ ಆಡೋದೇ ಕಷ್ಟ ಆಗುತ್ತೆ ಅಂತದ್ರಲ್ಲಿ ನಿಮ್ಮಿಬ್ಬರ ಕೈಲಿ ಸ್ಯಾರಿಲಿ ಡಾನ್ಸ್ ಮಾಡಿ ಮಾಡಿಸಿದ್ದಾರೆ ನಿಮ್ಗೆ.
ಹೌದು, ಸಾರಿ ಆ್ಯಂಡ್ ಹೀಲ್ಸ್ ಆಲ್ಸೋ, ಅದನ್ನು ಹಾಕ್ಕೊಂಡು ಮಾಡೋದು ಒಂದು ಸ್ವಲ್ಪ ಚಾಲೆಂಜಿಂಗ್ ಇತ್ತು.
ಹೌದು
But we had a lot of funs, ಯಾಕಂದರೆ ಎಲ್ಲ ಕೋ ಆ್ಯಕ್ಟರ್ಸೂ, ಹೇಮಂತ್ ಆಗಲಿ ಗೋಪಿಕಾ ಆಗಲಿ, they were all very supportive, very friendly. ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ದೀವಿ.
ಹೌದು, ಬ್ಲಡ್ ಬಗ್ಗೆ ನಾನು ಮಾತಾಡಲೇಬೇಕು. ಬ್ಲಡ್ ಹೇಳಕ್ಕೆ
ಓ, ನೀವೇ ಕೊಟ್ಬಿಡ್ರಿ ಉಕ್ಕೋರ್ಗೆ.
ಬ್ಲಡ್ ಆ ಹೆಸರು ಅಲ್ಲ.
ಅಲ್ಲ, ಹೆಂಗ್ ಸಿಕ್ಕಾಗೋಯ್ತು ನೋಡಿ ಅದು. ಇಲ್ಲ, ಅದಲ್ಲ.
ಇಲ್ಲ ಇಲ್ಲ, ಬ್ಲಡ್ ಅಲ್ಲ.
ನಾವು ಪೋಸ್ಟರು ಅಥವಾ ಟೀಸರ್ ಟ್ರೈಲರ್ ಏನೇ ನೋಡಿದ್ರು ಅದರಲ್ಲಿ ಬ್ಲಡ್ ಕಾಣ್ತಾ ಇದೆ. ನೀವು ಇಲ್ಲೂ ನೋಡ್ಬೋದು, ಬ್ಲಡ್ ಇದೆ, ಫೈಟಿಂಗ್ ಸೀನ್ಸ್ ಇದೆ. ಸೊ ಮಹೇಶ್ ಅವ್ರ ಜೊತೆಗೆ, ಅಂದರೆ ಕಾರ್ತಿಕ್ ಮಹೇಶ್ ಅವ್ರ ಜೊತೆಗೇನಾ ಅಥವಾ ಈ ಥರ ಎಲ್ಲ ರಾಕ್ಷಸರ ಜೊತೆಗೂ ನಿಮ್ಮ ಫೈಟಿಂಗ್ ಸೀನ್ಸ್ ಇರ್ತಾವ?
ಆ್ಯಕ್ಚುಲಿ ಕಾರ್ತಿಕ್ ಅವ್ರ ಜೊತೆ ನಮ್ಮದು ಅದು ನೀವು ನೋಡಬೇಕು, ಬೇರೆಯವ್ರ ಜೊತೆ ಎಲ್ಲ ಇದೆ. ನೀವು ನೋಡಿದ್ರೆ ಬೇರೆಯವ್ರ ಜೊತೆ ಎಲ್ಲ ಫೈಟ್ ಇದೆ.
ಹ್ಞೂ ಹ್ಞೂ
ಅವರು ನಾವು ಅಂದರೆ ಫೈಟ್ ಮಾಡ್ತೀರಾ, ನಾವು ಸೇರ್ಕೊಂಡು ಫೈಟ್ ಮಾಡ್ತೀರಾ, ಇಲ್ಲ ಏನಾಗುತ್ತೆ ಅದೆಲ್ಲ ನೀವು ನೋಡಬೇಕು.
ಹ್ಞೂ ಹ್ಞೂ
ಅದು ಒಂದು ತುಂಬ ಚೆನ್ನಾಗಿರುತ್ತೆ.
ಎಷ್ಟೊತ್ತು ನನ್ನ ಜೊತೆ ನೀವು ಭಾಗಿಯಾಗಿದ್ರಿ, ಸಾಕಷ್ಟು ಮಾತಾಡಿದ್ರಿ. ಎಲ್ಲರಿಗೂ all the best and thank you ಇಷ್ಟೊತ್ತು ಭಾಗಿಯಾಗಿದ್ದಕ್ಕೆ.
Thank you so much.
Thank you so much madam, thank you so much.
ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News. ನಮಸ್ಕಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.